ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ ತಿಂಗಳಲ್ಲಿ ಒಂಬತ್ತನೇ ದಿನ ನವರಾತ್ರಿಯ ವಿಶೇಷವಾದ ಪೂಜೆ ಹಾಗೂ ದೈವಶಕ್ತಿಯ ಅನುಗ್ರಹವನ್ನು ಈ ರಾಶಿಯಲ್ಲಿರ್ತಕ್ಕಂತಹ ಜನರು ಎಲ್ಲರೂ ಪಡೆದುಕೊಂಡಿದ್ದೀರಾ. ಅದೇ ರೀತಿ ಅಕ್ಟೋಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ದಿನಗಳವರೆಗೂ ಕೂಡ ಕಟಕ ರಾಶಿಯಲ್ಲಿರುವಂತಹ ಜನರಿಗೆ ಯಾವ ರೀತಿ ದೈವಿಕ ಶಕ್ತಿಯ ಅನುಭವ ಆಗುತ್ತೆ, ಯಾವೆಲ್ಲ ವಿಶೇಷತೆಯನ್ನು ಇವರ ಜೀವನದಲ್ಲಿ ಒಳಗೊಳ್ತಾರೆ, ಯಾವೆಲ್ಲ ಕಷ್ಟಗಳಿಂದ ಹೊರಬಂದು ನೆಮ್ಮದಿಯನ್ನು ಪಡ್ಕೊಳ್ತಾರೆ, ಈ ಒಂದು ಅಕ್ಟೋಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ಅದ್ಭುತವಾದ ರಹಸ್ಯಮಯ ಘಟನೆಗಳು ಇವರ ಜೀವನದಲ್ಲಿ ಜರುಗುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸೆಪ್ಟೆಂಬರ್ ತಿಂಗಳಲ್ಲಿ ನವರಾತ್ರಿಯ ಒಂಬತ್ತು ದಿನದ ವಿಶೇಷವಾದ ಶಕ್ತಿ, ಅನುಗ್ರಹ, ದೇವಾನುದೇವತೆಯ ಆಶೀರ್ವಾದ, ದೇವಿ ಮಹಾತ್ಮೆಯ ವಿಶೇಷವಾದ ಪಾರಾಯಣ ಹಾಗೂ ದೈವಶಕ್ತಿಯ ಒಂದು ಅದೃಷ್ಟಕರವಾದ ಸಮಯವನ್ನು ಎಲ್ಲರೂ ಕೂಡ ವಿಶೇಷವಾಗಿ ಅನುಭವಿಸಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಸಂದರ್ಭ ವಿಜಯದಶಮಿ, ವಿಜಯವನ್ನು ತಂದುಕೊಡುವಂತಹ ಹಬ್ಬ ವಿಜಯದಶಮಿಯಿಂದ ಈ ರಾಶಿಯಲ್ಲಿರುವಂತಹ ಜನರಿಗೆ ಅದೃಷ್ಟ ಸಂಪೂರ್ಣವಾಗಿ ಇಷ್ಟಾರ್ಥಗಳು ನೆರವೇರುತ್ತದೆ. ಹಾಗಾದರೆ ಕಟಕ ರಾಶಿಯವರ ಮನೆಯಲ್ಲಿ ಅಂತಹ ಅದ್ಭುತವಾದ ಘಟನೆ ಯಾವುದು ನಡೆಯುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕಟಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಗ್ರಹಗಳಿಗೆ, ದೇವಾನುದೇವತೆಗಳಿಗೆ ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ಅದೇ ರೀತಿ ನವರಾತ್ರಿ ಎಂದರೆ ವಿಶೇಷವಾದ ಶಕ್ತಿ ಇರುವಂತಹ ದಿನಗಳು ಆರಂಭ ಎಂದು ಅರ್ಥ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಆದಿಶಕ್ತಿ ದುರ್ಗಾ ಪರಮೇಶ್ವರಿಯ ನಾನಾ ರೀತಿಯ ಅವತಾರಗಳನ್ನು ಪೂಜಿಸಿ ಭಕ್ತರು ಸರ್ವಾಧಿಷ್ಟ ಇಷ್ಟಾರ್ಥಗಳನ್ನು ಬಯಸಿದಂತಹ ಇಷ್ಟಾರ್ಥವನ್ನು ನೆರವೇರಿಸಿಕೊಳ್ತಾರೆ. ಆದರೆ ಇದೇ ಒಂದು ವಿಜಯದಶಮಿ ಅಕ್ಟೋಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ದಿನಗಳ ನಂತರ ಈ ರಾಶಿಯವರಿಗೆ ಅದೃಷ್ಟದ ಸಂಪೂರ್ಣವಾದ ಒಂದು ವಿಶೇಷವಾದ ಅನುಭವ ಆಗ್ತಾ ಹೋಗುತ್ತೆ. ಕಟಕ ರಾಶಿಯವರಿಗೆ ಸರ್ವಶಕ್ತ ಮೂರ್ತಿಯಾದಂತಹ ಜಗನ್ಮಾತೆಯ ಒಂದು ವಿಶೇಷವಾದ ಅನುಗ್ರಹ ದೊರೀತಾ ಹೋಗುತ್ತೆ. ಇದರಿಂದಾಗಿ ಇವರ ಕಷ್ಟಗಳು ದೂರವಾಗುತ್ತೆ. ಯಾವ ಭಕ್ತರು ಯಾವ ಯಾವ ಇಷ್ಟಾರ್ಥವನ್ನು ಬಯಸುತ್ತಾರೋ ಆ ಇಷ್ಟಾರ್ಥಗಳೆಲ್ಲವೂ ಕೂಡ ದೇವಿಯ ಪಾರಾಯಣದಿಂದ ಸಿದ್ಧಿಯಾಗ್ತಾ ಹೋಗುತ್ತೆ. ಭೂತ ಪ್ರೇತ ಪಿಶಾಚಿಗಳ ಭಯ, ಹಣಕಾಸಿನ ಭಯ, ಸಾಲದ ಸಮಸ್ಯೆ, ಎಲ್ಲ ರೀತಿಯ ಸಂಕಷ್ಟಗಳಿಂದ ಹೊರಗೆ ಬರೋಕೆ ಕರುಣಾಶಾಲಿಯಾಗಿರುವಂತಹ ದೇವಿಯ ಒಂದು ನಾಮಸ್ಮರಣೆಯೇ ಶಕ್ತಿಯನ್ನು ನೀಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಶ್ರೀದೇವಿಯಲ್ಲಿ ಇರುವಂತಹ ಅಪಾರವಾದಂತಹ ವಿಶೇಷವಾದ ಶಕ್ತಿಯಿಂದ ಮಕ್ಕಳು ಬೇಡಿದಂತಹ ವರವನ್ನು ಭಕ್ತರಿಗೆ ನೀಡುವಂತಹ ಮಹಿಮಾನ್ವಿತ ಶಕ್ತಿ ಇದೆ. ಅಷ್ಟೇ ಅಲ್ಲದೆ ದೇವಿಯ ಕರುಣೆಯಿಂದ ಬಯಸಿದ್ದೆಲ್ಲ ಈಡೇರ್ತಾ ಹೋಗುತ್ತೆ. ಧನ, ಕನಕ, ವಸ್ತು, ವಾಹನ, ವಸ್ತ್ರ, ಐಶ್ವರ್ಯಗಳು, ಭೋಗ ಭಾಗ್ಯಗಳು ಎಲ್ಲವನ್ನ ಕರುಣಿಸುವಂತಹ ದೇವಿಯನ್ನು ನೀವು ಭಕ್ತಿಯಿಂದ ಮನಸ್ಸಾರೆ ಸ್ಮರಿಸಿದ್ದೇ ಆದಲ್ಲಿ ಈ ಒಂದು ಸರ್ವ ವಿಧವಾದಂತಹ ಪಾಪಗಳು ತೊಳೆದು ಹೋಗುತ್ತದೆ. ಏಳು ಜನ್ಮದ ಕರ್ಮಗಳಿಂದ ಮುಕ್ತಿಯನ್ನು ಹೊಂದಬಹುದಾಗಿದೆ.
ಈ ವಿಶೇಷವಾದ ನವರಾತ್ರಿಯ ಸಂದರ್ಭದ ವಿಜಯದಶಮಿಯಿಂದ ಕಟಕ ರಾಶಿಯವರ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಕಟಕ ರಾಶಿಯವರು ಖಂಡಿತವಾಗಿ ಆಶ್ಚರ್ಯಪಡ್ತೀರಾ. ಸಾಕ್ಷಾತ್ ದೇವಿ ಸ್ವರೂಪಳಾದ ದೇವಿಯು ನಿಮ್ಮ ಮನೆಗೆ ಕಾಲಿಡುತ್ತಾಳೆ. ನಿಮ್ಮ ಕಷ್ಟಗಳೆಲ್ಲ ಕಳೆದು ಹೋಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಯಾವಾಗಲೂ ತುಂಬಿರುತ್ತೆ. ಮನೆಯಲ್ಲಿ ಇರತಕ್ಕಂತಹ ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಹಾಕಿ ಮನೆಯ ತುಂಬ ಸಕಾರಾತ್ಮಕವಾದ ಪರಿಸ್ಥಿತಿಯನ್ನು ಅನುಭವಿಸಬಹುದಾಗಿದೆ. ಮನೆಯಲ್ಲಿ ಇರುವಂತಹ ಕಷ್ಟಗಳು, ಜಗಳ, ಮನಸ್ತಾಪಗಳು ದೂರವಾಗ್ತಾ ಹೋಗುತ್ತೆ. ಮನೆಯಲ್ಲಿ ಪರಸ್ಪರ ಪ್ರೀತಿ, ಬಾಂಧವ್ಯ, ಸಂತೋಷ, ಶಾಂತಿ ಇರೋದ್ರಿಂದ ನೀವು ಎಲ್ಲ ಕೆಲಸದಲ್ಲೂ ಕೂಡ ವಿಪರೀತವಾದ ಜಯವನ್ನು ಸಾಧಿಸಬಹುದಾಗಿದೆ. ಹೌದು, ಶಕ್ತಿ ಮಾತೆಯಾದಂತಹ ಜಗನ್ಮಾತೆಯು ಈ ಐದು ದಿನಗಳಲ್ಲಿ ನಿಮ್ಮ ಮನೆಗೆ ಬರುತ್ತಾಳೆ. ನಿಮ್ಮ ಮನೆಯಲ್ಲಿ ಪ್ರವೇಶ ಮಾಡಿ ನಿಮಗೆ ಆಶೀರ್ವದಿಸುತ್ತಾಳೆ. ಮುಂದಿನ ಈ ಒಂದು ವಿಶೇಷವಾದ ಆಕ್ಟೊಬರ್ ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು, ಆರು ದಿನಗಳ ಒಳಗಾಗಿ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಲಿದ್ದೀರಾ. ಅದಲ್ಲದೆ ನಿಮಗೆ ಬರುವಂತಹ ವಿಶೇಷವಾದ ಸೂಚನೆಗಳ ಮೂಲಕ ಮಹಾಲಕ್ಷ್ಮಿಯ ಆಗಮನ, ಸರ್ವಶಕ್ತಿಯ ಮೂರ್ತಿಯಾದ ದೇವಿಯ ಆರಾಧನೆಯನ್ನು ಮಾಡಿಕೊಳ್ಬೇಕು. ನೀವು ಇದನ್ನು ಗುರುತಿಸದೇ ಹೋದರೆ ನೀವು ತುಂಬ ಕಷ್ಟವನ್ನು ಪಡಬೇಕಾಗುತ್ತೆ. ಯಾವ ರೀತಿ ದೇವಿ ನಿಮಗೆ ವಿಶೇಷವಾದ ಕರುಣೆಯನ್ನು ಕರುಣಿಸುತ್ತಿದ್ದಾಳೆ ಎಂಬ ವಿಶೇಷ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇವೆ. ಓಂ ಶ್ರೀ ಮಹಾಲಕ್ಷ್ಮೀ ದೇವಿ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ. ಹೌದು, ಈ ಕಟಕ ರಾಶಿಯವರ ಜೀವನ ಶೈಲಿ ವಿಶೇಷವಾಗಿರುತ್ತೆ. ಇವರು ಮಾಡುವಂತಹ ಕೆಲಸದಲ್ಲಿ ವಿಪರೀತವಾದ ಲಾಭವನ್ನು ಕಂಡುಕೊಳ್ತಾರೆ. ಕಷ್ಟಗಳಿಂದ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಇವರು ಮೊದಲು ಕಷ್ಟಪಟ್ಟಿದಂತಹ ಎಲ್ಲ ರೀತಿಯ ಒಂದು ತೊಂದರೆಗಳಿಂದ ಹೊರಗೆ ಬರೋಕೆ ಈ ಒಂದು ಸಂದರ್ಭ ಸೂಕ್ತವಾಗಿದೆ. ಹೌದು, ಕರ್ಕಾಟಕ ರಾಶಿ ನಾಲ್ಕನೇ ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿ ಆಗಿರೋದ್ರಿಂದ ಪುನರ್ವಸು ನಾಲ್ಕನೇ ಪಾದ, ಪುಷ್ಯಮಿ ಒಂದು ಎರಡು ಮೂರು ನಾಲ್ಕು, ಆಶ್ಲೇಷ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ ಜನಿಸಿದಂಥವರು ಕಟಕ ರಾಶಿಗೆ ಸೇರಿದವರು. ಕಟಕ ರಾಶಿಯವರ ಅಧಿಪತಿ ಚಂದ್ರ. ಅವನು ಮನಸ್ಸಿನ ಒಂದು ವಿಶೇಷವಾದ ಮಾರ್ಗದರ್ಶನವನ್ನು ನೀಡುವಂತಹ ಗ್ರಹವಾಗಿದೆ. ಆದ್ದರಿಂದ ಅವರ ಮನಸ್ಥಿತಿ ಬಹಳ ವಿಶೇಷವಾಗಿರುತ್ತೆ ಮತ್ತು ಯಾವಾಗಲೂ ಚಂಚಲವಾಗಿರುತ್ತೆ, ಸೂಕ್ಷ್ಮವಾಗಿರ್ತಾರೆ. ಅವರಿಗೆ ಒಳ್ಳೆಯ ಕೆಲಸಗಳು ಮಾಡುವ ಅಪೇಕ್ಷೆ ಇರುತ್ತದೆ. ಅವರಿಗೆ ಉತ್ತಮವಾದ ನಮ್ರತೆ ಮತ್ತು ವಿಧೇಯತೆ ಇರೋದ್ರಿಂದ ಅವರಿಗೆ ಅನೇಕ ರೀತಿಯ ಸ್ನೇಹಿತರಿರ್ತಾರೆ. ಆದರೂ ಕೂಡ ಇವರು ಸಂತೋಷಗಳನ್ನು ಆನಂದಿಸಲು ಅವಕಾಶಗಳು ಹೆಚ್ಚಿಗೆ ಸಿಗ್ತಾ ಹೋಗುತ್ತೆ. ಕಟಕ ರಾಶಿಯವರಿಗೆ ಜಗಳಗಳು ಇಷ್ಟವಾಗೋದಿಲ್ಲ. ಮನೆಯಲ್ಲಿ ವಿಷಯಗಳನ್ನು ನೋಡ್ಕೊಳ್ತಾರೆ. ಎಲ್ಲ ರೀತಿಯ ವಿಶೇಷವಾದ ಗುಣವನ್ನು ಇವರು ಹೊಂದಿರೋದ್ರಿಂದ ಇವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳನ್ನು ಬರಮಾಡ್ಕೊಳ್ಳೋಕೆ ಈ ಒಂದು ಸಮಯ ಸೂಕ್ತವಾಗಿರುತ್ತದೆ. ಸಂಪೂರ್ಣವಾಗಿ ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಂಡು ನೆಮ್ಮದಿಯನ್ನು ಪಡ್ಕೊಳ್ಳೋಕೆ ಆ ದೇವಿಯ ಒಂದು ಅನುಪವಾದ ಸ್ಥಿತಿಯ ಒಂದು ವಿಶೇಷವಾದ ಮಾರ್ಗದರ್ಶನವನ್ನು ನೀವು ಪಡ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಯಾವುದೇ ವಿಷಯಗಳಿಗೆ ಜಗಳ ಬಂದರೂ ಕೂಡ, ಮನಸ್ತಾಪ ಬಂದರೂ ಕೂಡ ಈ ಒಂದು ಐದು ದಿನಗಳ ಕಾಲ ಶಾಂತವಾಗಿ ಎಲ್ಲವನ್ನ ನಿರ್ವಹಿಸೋದು ಉತ್ತಮ.
ಮನೆಯಲ್ಲಿ ಧೂಪ ದೀಪ ನೈವೇದ್ಯಗಳಿಂದ ದೇವಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮಾನಸಿಕ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲೂ ಕೂಡ ಸಕಾರಾತ್ಮಕವಾದ ಪರಿಸ್ಥಿತಿ ಉದ್ಭವ ಆಗುತ್ತೆ. ಧ್ಯಾನ, ಯೋಗ, ಒಳ್ಳೆಯ ಪುಸ್ತಕಗಳನ್ನು ಓದೋದು, ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳೋದು ಉತ್ತಮ ಅಂತ ಹೇಳಬಹುದು. ಇನ್ನು ಈ ರಾಶಿ ಚಕ್ರದವರಿಗೆ ಆಫೀಸ್ ಕೆಲಸದಲ್ಲಿ ಯಾವುದೇ ತೊಂದರೆಗಳಿದ್ರೂ ಕೂಡ ಎಲ್ಲವೂ ನಿವಾರಣೆಯಾಗುತ್ತೆ. ವಿದೇಶಕ್ಕೆ ಹೋಗಲು ಬಯಸ್ತಾ ಇರುವಂತಹ ವ್ಯಕ್ತಿಗಳಿಗೆ ವಿದೇಶಕ್ಕೆ ಹೋಗುವ ಅವಕಾಶ ಸಿಗುತ್ತೆ. ಹೊಸದಾದ ಮನೆಯನ್ನು ಖರೀದಿ ಮಾಡಬೇಕು, ವಾಹನವನ್ನು ಖರೀದಿ ಮಾಡಬೇಕು, ಚಿನ್ನ ವಸ್ತ್ರ ಆಭರಣಗಳನ್ನು ಖರೀದಿ ಮಾಡಬೇಕು ಅಂತ ಆಸೆ ಪಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಇದು ತುಂಬ ಸೂಕ್ತವಾದ ಸಮಯ. ಈ ರಾಶಿಯವರು ಬಹಳ ಕ್ರಿಯಾಶೀಲರು ಮತ್ತು ಬುದ್ಧಿವಂತರು. ಅವರಿಗೆ ಉತ್ತಮವಾದ ಸ್ಮರಣ ಶಕ್ತಿ ಇರುತ್ತದೆ. ಬಾಲ್ಯದಲ್ಲಿ ಇದೇ ರೀತಿಯ ಅನುಭವವನ್ನು ಹೊಂದಿರುವಂತಹ ಜನರು ಇವರಾಗಿರ್ತಾರೆ. ಸ್ಪಷ್ಟವಾಗಿ ಎಲ್ಲವನ್ನ ಗುರುತಿಸುವಂತ, ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ವಿಶೇಷವಾದ ಅಂಶ ಇವರಲ್ಲಿ ಇರುತ್ತದೆ. ಅದೇ ರೀತಿ ಯಾವುದೇ ಕೆಲಸವನ್ನು ಕೊಟ್ಟರೂ ಕೂಡ ಸ್ವಂತವಾಗಿ ಮಾಡಲು ಸಾಧ್ಯವಿಲ್ಲ ಅನ್ನೋ ರೀತಿಯಾಗಿ ಇವರು ವಿಶೇಷವಾದ ಒಂದು ಪ್ರೋತ್ಸಾಹವನ್ನು ಮಾಡಿ ಎಲ್ಲ ಕೆಲಸವನ್ನು ಮಾಡಿ ಮುಗಿಸ್ತಾರೆ. ಅಷ್ಟೊಂದು ಚಾಣಾಕ್ಷತನ ಇವರಿಗಿರುತ್ತದೆ. ಇನ್ನು ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅದೃಷ್ಟ ಬರುವ ಮೊದಲು ಯಾವ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತದೆ ಎಂಬುದನ್ನು ಶ್ರೀಕೃಷ್ಣನೇ ನಾರದನಿಗೆ ಬಹಿರಂಗಪಡಿಸಿದ್ದಾನೆ. ವಿಶೇಷವಾಗಿ ನೀವು ರಾಶಿಚಕ್ರದ ಚಿಹ್ನೆಯ ಜಾತಕವನ್ನು ನೋಡಿದರೆ ಅವರ ಜೀವನದಲ್ಲಿ ಶುಭ ಸಮಯ ಬರುವ ಮೊದಲು, ಅವರು ಕೋಟ್ಯಾಧಿಪತಿಗಳಾಗುವ ಮೊದಲು ಕೆಲವು ಚಿಹ್ನೆಗಳನ್ನು ನೋಡುತ್ತಾರೆ. ಅದೃಷ್ಟದ ಸಮಯ ಬರುವ ಮೊದಲು ಪ್ರಾಣಿಗಳು, ಪಕ್ಷಿಗಳು ಚಿಕ್ಕ ಮಕ್ಕಳ ರೂಪದಲ್ಲಿ ಕೆಲವು ಚಿಹ್ನೆಗಳನ್ನು ಕಳಿಸುತ್ತಾನೆ. ಅದೇ ರೀತಿ ದೇವಿಯ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದ ಸರ್ವ ಸಮಸ್ಯೆಗಳು ದೂರವಾಗೋದ್ರಿಂದ ಈ ಸಂದರ್ಭದಲ್ಲಿ ನಿಮಗೆ ಬರುವಂತಹ ಸಂಕೇತವನ್ನು ನೀವು ಬಹಳ ಗಮನವಿಟ್ಟು ನೋಡ್ಕೊಳ್ಬೇಕಾಗುತ್ತೆ. ಇದರಿಂದಾಗಿ ನಿಮ್ಮ ಬದುಕೇ ಬದಲಾಗುತ್ತೆ. ಸರ್ವ ಸುಖವನ್ನು ಪಡ್ಕೊಳ್ತೀರಾ. ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು, ಆರೋಗ್ಯದಲ್ಲಿ ಇರುವಂತಹ ತೊಂದರೆಗಳು ಕೂಡ ದೂರವಾಗ್ತಾ ಹೋಗುತ್ತೆ. ಕಟಕ ರಾಶಿಯವರ ಜೀವನದಲ್ಲಿ ಅದೃಷ್ಟ ಬರುವ ಮೊದಲು ಕೆಲವು ಚಿಹ್ನೆಗಳು ಬರುತ್ತೆ. ಈ ರಾಶಿಯವರು ಕಪ್ಪೆಗಳು ಅಥವಾ ಹಾವುಗಳು ಅಥವಾ ಇರುವೆಗಳು ಮನೆಗೆ ಪ್ರವೇಶಿಸಿದರೆ ತುಂಬ ಶುಭ ಅಂತ ಅದರ ಸಂಕೇತವಾಗಿರುತ್ತೆ. ಇದು ಯಾವ ರೂಪದಲ್ಲಾದರೂ ನಿಮ್ಮನ್ನು ಕಾಪಾಡೋದಕ್ಕೆ ಬರ್ಬೋದು ಮತ್ತು ನಿಮ್ಮ ಮನೆಯಲ್ಲಿ ಶ್ರೀಮಂತಿಕೆಯನ್ನು ತಂದುಕೊಡ್ಬೋದು. ನಿಮ್ಮ ಜೀವನದಲ್ಲಿ ಶುಭ ಸುದ್ದಿಗಳು ಕೇಳ್ತಾ ಹೋಗ್ತೀರಾ. ಎಲ್ಲ ರೀತಿಯ ಒಂದು ವಿಶೇಷವಾದ ಶಕ್ತಿ ನಿಮಗೆ ಗೊತ್ತಿಲ್ಲದೇ ಇರೋ ರೀತಿಯಲ್ಲಿ ನಿಮ್ಮ ಒಳಗೆ ವಿಶೇಷವಾದ ಸಂತೋಷ ನಿಮ್ಮ ಮನಸ್ಸಿನಲ್ಲಿ ತುಂಬಿಕೊಂಡಿರುತ್ತೆ. ದೇವಿಯನ್ನು ಆರಾಧನೆ ಮಾಡಬೇಕು ಅನ್ನುವಂತಹ ಆಸೆ ಹುಟ್ಟುತ್ತೆ. ಆಧ್ಯಾತ್ಮಿಕ ಒಲವು ಹೆಚ್ಚಾಗ್ತಾ ಹೋಗುತ್ತೆ. ಯೋಗ, ಧ್ಯಾನ ಮಾಡೋದು, ವಿಶೇಷವಾಗಿ ದೇವಿಯ ನಾಮಸ್ಮರಣೆ ಮಾಡೋದು ನಿಮ್ಮಲ್ಲಿರುವಂತಹ ದೇಹದ ಎಲ್ಲ ರೀತಿಯ ನಕಾರಾತ್ಮಕ ಅಂಶವನ್ನು ಹೊರಗೆ ಹಾಕಿ ನಿಮ್ಮ ಜೀವನದ ತುಂಬೆಲ್ಲ ಸಕಾರಾತ್ಮಕವಾದ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಅವರನ್ನು ದೇವರ ಅವತಾರವೆಂದೇ ಪರಿಗಣಿಸಬೇಕು. ನಿಮ್ಮ ಮನೆಗೆ ಯಾವುದೇ ಅತಿಥಿ ಬಂದರೂ ಕೂಡ ಅವರನ್ನು ಶಿಷ್ಟಾಚಾರದಿಂದ ನೋಡ್ಕೊಳ್ಬೇಕಾಗುತ್ತೆ. ಮನೆ ಒಳಗೆ ಗಿಳಿ ಪ್ರವೇಶ ಮಾಡೋದು ಸಹ ನಿಮಗೆ ಶುಭ ಸಂಕೇತ ಎಂದು ಪರಿಗಣಿಸಲಾಗುತ್ತೆ. ನೀವು ಇದರಿಂದಾಗಿ ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ ಅದಕ್ಕೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸರ್ವಶಕ್ತಿಯ ರೂಪಿಣಿಯಾದ ಮಾಯಾ ರೂಪಿಣಿಯಾದ ದೇವಿಯೇ ನಿಮಗೆ ಮುಂದಿನ ಹೆಜ್ಜೆಯನ್ನು ಇಡಲು ಪ್ರೇರೇಪಣೆಯನ್ನು ನೀಡ್ತಾಳೆ. ಯಾವುದೇ ಕೆಲಸದಲ್ಲಿ ಇರುವಂತಹ ಶತ್ರುಗಳ ಕಾಟವನ್ನು ಸಹ ಈ ಒಂದು ಸಂದರ್ಭದಲ್ಲಿ ನೀವು ದೂರ ಮಾಡಿಕೊಳ್ಬಹುದಾಗಿದೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಬುಧ ಗ್ರಹಕ್ಕೂ ಕೂಡ ವಿಶೇಷವಾದ ಶಕ್ತಿ ಇರೋದ್ರಿಂದ, ಬುಧನು ಸೌಂದರ್ಯದ ಸಂಕೇತವಾಗಿರೋದ್ರಿಂದ ಈ ರಾಶಿಯವರಿಗೆ ಸಂಪತ್ತು ಎನ್ನುವುದು ಹೆಚ್ಚಾಗ್ತಾ ಹೋಗುತ್ತೆ, ಲಾಭವನ್ನು ಗಳಿಸಿಕೊಳ್ತಾರೆ. ವ್ಯಾಪಾರ ವ್ಯವಹಾರದಲ್ಲಿಯೂ ಖಂಡಿತವಾಗಿ ಲಾಭ ಪ್ರಾಪ್ತಿಯಾಗುತ್ತೆ, ಅಭಿವೃದ್ಧಿ ಅನ್ನೋದು ಸಿಗ್ತಾ ಹೋಗುತ್ತೆ, ಸಾಲಗಳು ಸಹ ಖಂಡಿತವಾಗಿ ತೀರೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ಶುಭ ಸಂಕೇತಗಳು ನಿಮ್ಮ ಮನೆಯಲ್ಲಿ ನಡೆಯೋದ್ರಿಂದ ನಿಮ್ಮ ಜೀವನದಲ್ಲಿ ಶುಭ ಎಂದು ಪರಿಗಣಿಸಲಾಗುತ್ತೆ. ಈ ಒಂದು ಅಕ್ಟೋಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ಅದ್ಭುತ ಘಟನೆಗಳು ಜರುಗುತ್ತೆ ಅಂತ ತಿಳಿದುಕೊಂಡ್ರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ಇನ್ನು ಈ ರಾಶಿಯವರಿಗೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಅಂದರೆ ಬೆಳಗ್ಗೆ ಮೂರರಿಂದ ಸಂಜೆ ಐದರ ಒಳಗೆ ನಡೆಯುವಂತಹ ಯಾವುದೇ ಎಚ್ಚರಿಕೆ ಇಲ್ಲದೆ ಮಲಗುವುದು ಉತ್ತಮ. ನೀವು ಇದ್ದಕ್ಕಿದ್ದಂತೆ ಎಚ್ಚರವಾದರೆ ಅದು ನಿಮಗೆ ಒಳ್ಳೆಯ ದಿನಗಳು ಶೀಘ್ರದಲ್ಲೇ ಬರುತ್ತದೆ ಮತ್ತು ನೀವು ಕೋಟ್ಯಾಧಿಪತಿಯಾಗುತ್ತೀರಾ ಎಂಬುದರ ಸಂಕೇತವಾಗಿರುತ್ತದೆ. ಯಾರಾದರೂ ಕನಸಿನಲ್ಲಿ ಯಾರಾದರೂ ತಮ್ಮ ಕೈ ಹಿಡಿದು ಮುನ್ನಡೆಸುತ್ತಿರುವುದನ್ನು ನೋಡಿದರೆ ಅದು ಜೀವನದಲ್ಲಿ ಅದೃಷ್ಟದ ಬಾಗಿಲು ನಿಮಗಾಗಿ ತೆರೆಯುವಂತಹ ಸೂಚನೆಯಾಗಿರುತ್ತದೆ. ಈ ರೀತಿಯಾಗಿ ನೀವು ಕೋಟ್ಯಾಧಿಪತಿಯಾಗುವ ಮೊದಲು ಅಂತಹ ಕನಸು ನಿಮಗೆ ಬರುತ್ತದೆ. ನಿಮ್ಮ ಕೋಪವನ್ನು ನಿಯಂತ್ರಿಸಬಲ್ಲ ಮತ್ತು ನಗುವಿನೊಂದಿಗೆ ಶಾಂತವಾಗಿರಬಲ್ಲ ಜೀವನದಲ್ಲೂ ರೀತಿಯ ಒಳ್ಳೆಯ ಅವಕಾಶಗಳು ದಿನಗಳು ಬರುತ್ತದೆ ಎಂಬುದು ಇದರ ಅರ್ಥ. ನೀವು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿಯವರೆಗೆ ನೀವು ಸುಲಭವಾಗಿ ಕೋಪಗೊಳ್ತಿದ್ರಿ, ಆದರೆ ಈಗ ನೀವು ನಿಮ್ಮ ಕೋಪವನ್ನು ನಿಯಂತ್ರಿಸಲು ಸಮರ್ಥರಾಗಿರ್ತೀರಾ. ನೀವು ಎಲ್ಲರೊಂದಿಗೆ ನಗುತ್ತಾ ಮಾತನಾಡಲು ಸಮರ್ಥರಾಗಿದ್ದೀರಿ. ಅಷ್ಟೇ ಅಲ್ಲದೆ ಈ ಬದಲಾವಣೆಗೆ ಕಾರಣವೆಂದರೆ ನಿಮಗೆ ಒಳ್ಳೆಯ ದಿನಗಳು ಬರುತ್ತಿದೆ ಎಂದರ್ಥ. ಇನ್ನು ಗೋಮಾತೆ ನಿಮ್ಮ ಮನೆಗೆ ಬಂದು ನಿಮ್ಮಿಂದ ಆಹಾರವನ್ನು ಕೇಳಿದರೆ ಮುಂಬರುವ ಅವಧಿಯಲ್ಲಿ ನೀವು ಶುಭವೆಂದು ಪರಿಗಣಿಸಬೇಕು. ಈ ಒಂದು ಸಂದರ್ಭ ದೇವಾನುದೇವತೆಗಳ ಶಕ್ತಿ ಎಲ್ಲವೂ ಗೋಮಾತೆಯಲ್ಲಿದೆ ಎಂದು ಎಲ್ಲರೂ ನಂಬುತ್ತಾರೆ. ಅದೇ ರೀತಿ ಎಲ್ಲ ದೇವತೆಗಳ ಸಹಕಾರವೆಂದು ಪರಿಗಣಿಸುತ್ತೇವೆ. ಅಂತಹ ಗೋಮಾತೆ ಅನಿರೀಕ್ಷಿತವಾಗಿ ನಿಮ್ಮ ಮನೆಗೆ ಬಂದು ತಿನ್ನಲು ಏನಾದರೂ ಕೇಳಿದರೆ ನೀವು ಭಾವಿಸಿ ಇದು ನಿಮ್ಮ ಅದೃಷ್ಟದ ಸಮಯ, ಒಳ್ಳೆಯ ದಿನಗಳು ಖಂಡಿತವಾಗಿ ಬರುತ್ತಿದೆ ಎಂದು ಅರ್ಥ ಮಾಡಿಕೊಳ್ಬೇಕು. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಇರುವಂತಹ ಸರ್ವ ಸಮಸ್ಯೆಯನ್ನು ದೂರ ಮಾಡಿಕೊಳ್ಬಹುದು. ಅದೇ ರೀತಿಯಾಗಿ ಯಾವುದೇ ಒಂದು ತೊಂದರೆಗಳು ಬಂದರೂ ಕೂಡ ಕುಗ್ಗಬಾರ್ದು, ಎದುರುಕೊಳ್ಬಾರ್ದು. ನಿಮ್ಮ ಆತ್ಮವಿಶ್ವಾಸದಿಂದ ಎಲ್ಲವನ್ನ ನಿರ್ವಹಿಸುವಂತಹ ಶಕ್ತಿಯನ್ನು ಹೊಂದಬೇಕಾಗುತ್ತೆ. ಯಾವ ವ್ಯಕ್ತಿ ದೇವರಲ್ಲಿ ಪರಮಾತ್ಮನಲ್ಲಿ ಲೀನನಾಗ್ತಾನೋ, ಹಾಲಿನಲ್ಲಿ ಹಾಲು, ನೀರಿನಲ್ಲಿ ನೀರು, ಸಕ್ಕರೆಯಲ್ಲಿ ಸಕ್ಕರೆಯಂತೆ ಪರಮಾತ್ಮನಲ್ಲಿ ಬೆರೆಯುತ್ತಾರೋ ಅವರಿಗೆ ದೇವಿಯ ದಿವ್ಯ ಕೃಪೆ ದೊರೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಪ್ರತಿನಿತ್ಯವೂ ಒಂದೆರಡು ಸಲನಾದರೂ ದೇವಿಯನ್ನು ನಿಮ್ಮ ನಾಮಸ್ಮರಣೆಯನ್ನು ಮಾಡ್ಕೊಳ್ಳೋದ್ರಿಂದ ದೇವಿಯ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲೆ ಇರ್ತಾ ಹೋಗುತ್ತೆ. ಇದರಿಂದ ಸರ್ವ ಸುಖವನ್ನು ಕೂಡ ಪಡ್ಕೊಳ್ತೀರಾ. ಎಲ್ಲ ತೊಂದರೆಗಳಿಂದ ಹೊರಗೆ ಬರೋಕೆ ದೇವಿಯ ಒಂದು ಮಾರ್ಗದರ್ಶನ ದೊರೆಯೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಈ ಒಂದು ಸಮಯದಲ್ಲಿ ಸಾಕಷ್ಟು ರೀತಿಯ ಒಂದು ಅನುಭವ ನಿಮಗೆ ಒಳ್ಳೆಯ ರೀತಿಯಲ್ಲಿ ಸಿಗ್ತಾ ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಸಕಲ ಸನ್ಮಾರ್ಗದಲ್ಲಿ ವಿಶೇಷವಾದ ಶಕ್ತಿಯು ಕರುಣಿಸ್ತಾಳೆ ಮಹಾತಾಯಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ದೇವಿಯು ಸಾಧಕನನ್ನ ಮಗುವಿನಂತೆ ಸದಾ ಬೆಂಗಾವಲಾಗಿ ನಿಂತು ಸಲಹುತ್ತಾಳೆ. ಆಕೆಯ ಅಪಾರ ಕರುಣಾ ಸಾಗರದಂತೆ ತನ್ನ ಹಾಗೂ ದೇವಿಯ ರೂಪದ ಐಕ್ಯ ಚಿಂತನೆ ಮಾಡುವವನೇ ವಿಶೇಷವಾದ ಒಂದು ದೇವಿಯ ಒಂದು ಕೃಪೆಗೆ ಪಾತ್ರರಾಗುವಂತಹ ವ್ಯಕ್ತಿಗಳಾಗಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಶ್ರದ್ಧಾ ಭಕ್ತಿಗಳಿಂದ ದೇವಿಯನ್ನ ಪೂಜೆ ಮಾಡ್ಕೊಳ್ಳಿ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ಮಹಾಲಕ್ಷ್ಮಿ ದೇವಿಯ ಸಂಪೂರ್ಣ ಅನುಗ್ರಹದಿಂದ ನೀವು ಆದಷ್ಟು ಬೇಗ ಶ್ರೀಮಂತಿಕೆಯನ್ನು ಅನುಭವಿಸ್ತೀರಾ. ಆರೋಗ್ಯದಲ್ಲೂ ಕೂಡ ಉತ್ತಮವಾದ ದಿನಗಳು ಆರಂಭವಾಗುತ್ತೆ. ಇಷ್ಟೆಲ್ಲ ಅದೃಷ್ಟವನ್ನು ಕಟಕ ರಾಶಿಯವರು ಆಕ್ಟೊಬರ್ ತಿಂಗಳಲ್ಲಿ ಪಡೆದುಕೊಂಡು ನೆಮ್ಮದಿಯನ್ನು ಹೊಂದಲಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಷ್ಟೆಲ್ಲ ಲಾಭವನ್ನು ಪಡೆದುಕೊಳ್ಳೋದ್ರ ಜೊತೆಗೆ ದೇವಿಯ ದಿವ್ಯ ಕೃಪೆಗೆ ಪಾತ್ರರಾಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಸಕಲ ಇಷ್ಟಾರ್ಥಗಳು ನೆರವೇರುವಂತಹ ಸಮಯ ಇದಾಗಿದೆ. ನಿಮ್ಮ ಕನಸುಗಳು ಸಂಪೂರ್ಣವಾಗಿ ನನಸಾಗುತ್ತೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.